ಸೊ ಈಗ ನಮಗೆ sandhya arakere ಅವರು, ನಾವು ಆ್ಯಕ್ಚುಲಿ ಸಿನಿಮಾ ಬಫ್ ಆಗಿ ನಮಗೇನು ಹೊಸಬ್ರೇನಲ್ಲ. ನಾನು ಫೋಟೋದಲ್ಲಿ I have loved your performance, ನಾನು ಅದನ್ನು ತುಂಬ ಸಲ ಹೇಳಿದ್ದೀನಿ. ಜೊತೆಗೆ ಟೋಬಿ ಆಗಿರ್ಬೋದು, ಸಾಕಷ್ಟು ಸಿನಿಮಾಗಳಲ್ಲಿ ನಿಮ್ಮನ್ನು ನೋಡಿದ್ದೀವಿ. ಸಣ್ಣದಾಗಿ ನಮ್ಮ ಪ್ರೇಕ್ಷಕರಿಗೆ ಮತ್ತೊಂದು ಸಲ ಚಿಕ್ಕದಾಗಿ ನಿಮ್ಮದು.
ಸಾಕಷ್ಟು ಸಿನಿಮಾ ಎಲ್ಲ ಸ್ವಲ್ಪನೇ ಸಿನಿಮಾ.
ಇಲ್ಲ ಇಲ್ಲ, ಬಟ್ ಸ್ಟಿಲ್ ಅದೆಲ್ಲವೂ ತಲೆಯಲ್ಲಿ ಇರುವಂತಹ ಸಿನಿಮಾಗಳು. ಯಾವುದು ಅಂದರೆ ನಾವು ಅಂದರೆ ನೆಗ್ಲೆಕ್ಟ್ ಪರವಾಗಿಲ್ಲ ಅದು ಅದೊಂದು ಮಾಡಿದ್ರು ಅನ್ನೋ ಥರ ಯಾವುದೂ ಇಲ್ಲ. ಆ್ಯಕ್ಚುಲಿ ಎಲ್ಲ ಇಂಪ್ಯಾಕ್ಟ್ಫುಲ್ ರೋಲ್ಸೇನೆ. ಸೊ ಪ್ರೇಕ್ಷಕರಿಗೆ ಜಸ್ಟ್ ಬ್ರೀಫಾಗಿ ನಿಮ್ಮದೊಂದು ಸ್ವಲ್ಪ ಜರ್ನಿ, ಅಂದರೆ ಅರಕೆರೆ ಅವರು ಅಫ್ಕೋರ್ಸ್, ಮತ್ತು ನೀವು ನೀನಾಸಂ ಮಾಡಿದ್ರಿ, ಅದರ ನಮಗೆ ಗೊತ್ತು. ಬ್ರೀಫಾಗಿ ನಿಮ್ಮ ಜರ್ನಿ ಬಗ್ಗೆ ಹೇಳೋದಾದರೆ.
ಏನಿಲ್ಲ, ನಮ್ಮೂರು ಅರಕೆರೆ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. PUCವರೆಗೂ ಅರಕೆರೆಯಲ್ಲೇ ಓದಿದ್ದು, ಆರ್ಟ್ಸು. ಅದಾದಮೇಲೆ ಡಿಗ್ರಿ, ಡಿಗ್ರಿ ಆದಮೇಲೆ ನೀನಾಸಂ.
ಹ್ಞೂ
ನೀನಾಸಮಲ್ಲಿ ಒಂದು 3 ವರ್ಷ ತಿರುಗಾಟ, ಜನಮನದಾಟ ಅಂತಾರೆ, ಪಟ್ರಿಗಳೆಲ್ಲ ಮುಗಿಸ್ಕೊಂಡು ಏನು ಮಾಡಬೇಕು ಅಂತ ಗೊತ್ತಿಲ್ಲದಿರುವಾಗ ನನ್ನ ಫ್ರೆಂಡ್ಸ್ ಎಲ್ಲ ಒಂದು ಇಬ್ಬರು ಬೆಂಗಳೂರಲ್ಲಿ MAಗೆ ಸೇರಿಕೊಂಡಿದ್ರು.
ಹ್ಞೂ
ಸೊ ಏಯ್ ನಾನು ಬಂದ್ಬಿಡ್ತೀನಿ, ನಾನು ಬಂದ್ಬಿಡ್ತೀನಿ, ಮತ್ತು ನಾಟಕ ಮಿಸ್ ಆಗಿಬಿಡುತ್ತಲ್ಲ, ಇನ್ನು ಗ್ಯಾಪ್ ಆಗಿಬಿಡುತ್ತೆ ಅಂತ MAಗೆ ಸೇರಿಕೊಂಡಿದ್ದು.
ಓಕೆ
MA ಮಾಡ್ತಿರ್ಬೇಕಿದ್ರೆ 2ನೇ ವರ್ಷದಲ್ಲಿ ಏನೋ ಒಂದು ಸಿನಿಮಾಗೆ, ಸುಳಿ ಸಿನಿಮಾಗೆ ನಮ್ಮ ಚೆನ್ನ ಸರ್ ನೆನೆಸ್ಕೋಬೇಕಿವತ್ತು.
ಓಕೆ
ಚೆನ್ನಕೇಶವ ಸರ್ ಅಂತ ಇದ್ರು, ನೀನಾಸಂ ಪಾಸೌಟ್, ತುಂಬ ಒಳ್ಳೆ ಡಿಸೈನರ್, ಡೈರೆಕ್ಟರ್, ಅದಕ್ಕಿಂತ ಹೆಚ್ಚಾಗಿ ತುಂಬ ಒಳ್ಳೆ ಮನುಷ್ಯರು ಅವರು.
ಹ್ಞೂ ಹ್ಞೂ ಹ್ಞೂ
ಅವರು ಸಲಗದಲ್ಲಿ ವರ್ಕ್ ಮಾಡಿದರು.
ಓಕೆ ಹ್ಞೂ ಹ್ಞೂ
ಅವ್ರು ತೀರ್ಕೊಂಡಾಗ ಅವರು ಸುಳಿ ಸಿನಿಮಾದಲ್ಲಿ ರೈಟಿಂಗು ಮತ್ತು ಆ್ಯಕ್ಟಿಂಗ್ ಎರಡರಲ್ಲೂ ವರ್ಕ್ ಮಾಡ್ತಿದ್ರು. ಗೀತಾ ಸಿದ್ದಿ ಮತ್ತು ಗಿರಿಜಾ ಸಿದ್ದಿ ಹಾಡು ಹೇಳಿದಾರಲ್ಲ ಸಲಗದಲ್ಲಿ, ಗಿರಿಜಾ ಸಿದ್ದಿ ಅವರ ಹಸ್ಬೆಂಡ್ ಚೆನ್ನ ಸರ್.
ಹಾಂ ಕರೆಕ್ಟ್. ಓ ಓಕೆ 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 ಹಾಂ.
ಅವರು ನಮಗೇನು ಡೈರೆಕ್ಷನ್ ಏನು ಮಾಡಿಸಿಲ್ಲ, ಬಟ್ ಎಲ್ಲೋ ನಾಟಕದಲ್ಲಿ ಅಲ್ಲಿ ಇಲ್ಲಿ ನೋಡಿದ್ದಷ್ಟೇ.
ಹ್ಞೂ ಓಕೆ
ಬಟ್ ಥಿಯೇಟ್ರು ಮಕ್ಳದ್ದು ವರ್ಕ್ಶಾಪಲ್ಲಿ ನನ್ನನ್ನು ನೋಡಿದರು.
ಹ್ಞೂ
ಆವಾಗ ಆ ಪಾತ್ರಕ್ಕೆ ಯಾವುದೋ ಬೇಕು ಅಂತ ಅಂದಾಗ ಅವ್ರು ನೆನ್ಪು ಮಾಡಿಕೊಂಡು ಹಿಂಗೆ ಸಂಧ್ಯಾ ಅಂತಿದ್ದಾರಲ್ಲ ಅವ್ರ ಫೋಟೋ ಕಳಿಸ್ಕೊಳ್ಳಿ ಅಂತ ಹೇಳಿ ಕಳಿಸ್ಕೊಂಡು ನನ್ನ ಕರೆಸಿ ಡೈರೆಕ್ಟ್ರಿಗೆ ಪರಿಚಯ ಮಾಡಿಸಿದ್ರು, ನೋಡಿ ಇವರು ಸೂಟ್ ಆಗ್ತಾರಾ ಅಂತ.
ಓಕೆ ಹ್ಞೂ
ಆಮೇಲೆ ಆಗತ್ತೆ ಅಂತ ಅಲ್ಲೇ ಶೂಟಿಂಗು.
ಸುಳಿನಾ ಅದು?
ಸುಳಿ ಸುಳಿ ಸಿನಿಮಾದಲ್ಲಿ ವರ್ಕ್ ಮಾಡ್ತಿದ್ದವರೊಬ್ಬರು ಭೀಮಸೇನ ಶೂಟಿಂಗ್ ಆಗ್ಬೇಕಾದ್ರೆ ಅನನ್ಯ ಭಟ್ ಅವರೇನೋ ಒಂದು ಕ್ಯಾರೆಕ್ಟರ್ ಮಾಡಬೇಕಿತ್ತು, ಅವರೇನೋ ಮಿಸ್ ಆದರು ಅಂತ ಆ ಸಿನಿಮಾಗೆ ಅವ್ರು ಸಜೆಸ್ಟ್ ಮಾಡಿದ್ರು, ಹಿಂಗೆ ಆರ್ಟಿಸ್ಟ್ ಇದ್ದಾರೆ ನೋಡಿ ಅವ್ರು ಚೆನ್ನಾಗಿ ಮಾಡಿದರು ಸುಳಿ ಸಿನಿಮಾದಲ್ಲಿ ಅಂತ.
ಹಾಂ ಓಕೆ. ಭೀಮಸೇನ ನಳಮಹಾರಾಜ. ಓಕೆ. ಹಾಂ ಹಾಂ
ಆವಾಗ ಫೋಟೋ ಅಲ್ಲಿ ಪಾಸ್ ಆಯಿತು, ಅಲ್ಲಿ ಸೂಟ್ ಆಗ್ತಾರೆ ಅಂತ ಅಂದ್ಬಿಟ್ಟು. ನಂಗೆ ಆವಾಗಲೂ ಗೊತ್ತಿಲ್ಲ ಭೀಮಸೇನದಲ್ಲಿ ಏನು ಕ್ಯಾರೆಕ್ಟ್ರು ಅಷ್ಟು ಚೆನ್ನಾಗಿದೆ ಕ್ಯಾರೆಕ್ಟ್ರು ಅಂತ, ನನಗೆ ಅದು ಏನೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ
ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ನನಗೆ, ಓ ಈ ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ.
ಹಾಂ
ಸೊ ಹಾಗೆ ಹಾಗೆ ಒಂದು ಸಿನಿಮಾಯಿಂದ ಒಂದು ಸಿನಿಮಾಗೆ ಸಿಕ್ಕಿರೋದು ನನಗೆ. ಓ ದಿಢೀರಂತ ನಾನೇನೋ ಹೋಗಿ ಅಥವಾ ಏನೋ ಹಂಗೆಲ್ಲ, ಬಟ್ ಅವ್ರನ್ನೆಲ್ಲರೂ ನೆನೆಸ್ಕೋಬೇಕು.
ಓಕೆ. ಹ್ಞೂ
ಒಂದಲ್ಲ ಎರಡಲ್ಲದಲ್ಲೂ ಅಷ್ಟೇ. ನಾನು ಆಡಿಷನ್ ಕೊಡ್ಬೇಕಾದ್ರೆ ನಮ್ಮ ಪುನೀತ್ ಸಾಕೆ ಅಂತಿದ್ದಾರೆ, ಅವರು ವರ್ಕ್ ಮಾಡ್ತಿದ್ರು, ಒಂದು ಆಡಿಷನ್ ಕೊಡಿ ಅಂತೆಲ್ಲ ಹೇಳಿದಾಗ ಆಡಿಷನ್ಗೆ ಹೋಗಿ ಹಾಗೆ ಒಂದು ಸಿನಿಮಾ ಒಬ್ರು ನೋಡಿ ಅಲ್ಲಿ ಯಾರೋ ವರ್ಕ್ ಮಾಡೋರು ಇನ್ಯಾರೋ ಹೇಳಿದಾಗ ನೆನ್ಪು ಮಾಡ್ಕೊಂಡು ಹೇಳಿರೋದು, ಹಾಗೆ ಪಾಸಾಗಿರೋದು ನಾನು.
ಕರೆಕ್ಟ್. ಹ್ಞೂ ರಾಜ್ ಬಿ ಶೆಟ್ಟರಿಗೆ ಸಿಕ್ಕಿದ್ರಿ?
ಓ, ಅವರು ಮಾಲ್ತೇಶ್ ಅಂತಿದ್ದಾರೆ.
ಹಾಂ.
ಅವರು ಸಮುದಾಯ ತಂಡದಲ್ಲಿ, ಬೆಂಗಳೂರು ಸಮುದಾಯದ ರಂಗಭೂಮಿ ತಂಡದಲ್ಲಿ ಕೆಲಸ ಆರ್ಟಿಸ್ಟು.
ಹ್ಞೂ.
ಮತ್ತು MA ಮಾಡ್ಬೇಕಾದ್ರೆ ನನ್ನ ಜೊತೆ ಒಟ್ಟಿಗೆ ಓದಿದ್ದು.
ಓಕೆ.
ಅವರು ರೂಪಾಂತರದಲ್ಲಿ ಕೆಲಸ ಮಾಡಿದ್ರಲ್ಲ, ಸ್ವಾತಿ ಮುತ್ತಿನ ಮಳೆ ಹನಿಗೆ ಒಂದು ಸ್ವಲ್ಪ ಸಪೂರ ಇರೋ ಒಂದು ಹುಡುಗಿ ಕ್ಯಾರೆಕ್ಟರ್ ಬೇಕಿತ್ತು ಅಂತ ಏನೋ ಹುಡುಕ್ಬೇಕಿದ್ರೆ ನನ್ನ ಫೋಟೋ ಅಲ್ಲಿ ಪಾಸಾಗಿದೆ.
ಹ್ಞೂ.
ನಿಮ್ಮ ಕೈ ನೋವು ಹೋಗ್ತಿದೆ, ಒಂಚೂರು ಮುಂದೆ ಹಿಡ್ಕೊಳ್ಳಿ.
ಓಕೆ. ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ. ಹಾಂ.
ಆಮೇಲೆ ಅವನು ನನ್ನ ಫೋಟೋ ಕಳಿಸು ನಿಂದೆರಡು ಫೋಟೋ ಅಂತ ಅಂದ. ನಾನು ಕಳಿಸ್ದೆ.
ಓಕೆ.
ಬಟ್ ಅದಕ್ಕಿಂತ ಮುಂಚೆ ಏನು ಅಂದರೆ, ಅದು ಒಂದು ತಿಂಗಳು ಮುಂಚೆ ನನ್ನ ಫ್ರೆಂಡು ಪುನೀತ್ ಸಾಕ್ಯ ಅಂತ ಇದ್ದಾನಲ್ಲ, ಆಡೋ ಅನೆಯ ನುಂಗಿ, ಅವನು ಅಕ್ಕ ನೀವಿಬ್ಬರು ಟ್ರೈ ಮಾಡಿ ಎಲ್ಲ ಡೈರೆಕ್ಟರ್ಗಳದ್ದು ನಂಬರ್ ತೊಗೊಂಡು ಫೋಟೋ ಎಲ್ಲ ಕಳಿಸಿ ಇದೆಲ್ಲ ಮಾಡಬೇಕು.
ಹ್ಞೂ ಹ್ಞೂ. ಹಾಂ.
ನಮ್ಮಂಥವ್ರು ಎಷ್ಟು ಜನ ಕಳಿಸ್ತಿರ್ತಾರೆ, ಯಾರನ್ನ ಅಂತ ಅವ್ರು ಸೆಲೆಕ್ಟ್ ಮಾಡ್ತಾರೆ, ಅದೆಲ್ಲ ವರ್ಕ್ ಆಗಲ್ಲ ಸುಮ್ಮನಿರೋ ಅಂತ. ಇಲ್ಲ ಇಲ್ಲ ಕಳಿಸಿ ಕಳಿಸಿ ಅಂದ್ಬಿಟ್ಟು ರಾಜ್ ಸರ್ ನಂಬರ್ನ ಇಬ್ಬರಿಗೂ, ನನಗೆ ಶೋಧನ್ಗೆ ಇಬ್ಬರಿಗೂ ಸೆಂಡ್ ಮಾಡಿದ್ದ.
ಓಕೆ.
ಮೇ ಬಿ ಶೋಧನ್ ಕಳಿಸಿದ್ದ ಅನಿಸುತ್ತೆ. ನಾನು ರಾಜ್ ಸರ್ ಮೊಬೈಲ್ ಚೆಕ್ ಮಾಡೋದು ವಾಟ್ಸಪ್ಪಲ್ಲಿ, ಕಳಿಸಿದ್ರೆ ಯಾರನ್ನ ಅಂತ ನೋಡ್ತಾರೆ.
ಹ್ಞೂ.
ಮತ್ತು ನಾನು ಸೆಂಡೇ ಮಾಡಲಿಲ್ಲ, ಸುಮ್ಮನೆ ಆಗಿಬಿಟ್ಟೆ. ನನಗೇನೋ ಮುಜುಗರ ಆಯಿತು ಸೆಂಡ್ ಮಾಡೋಕ್ಕೂ, ಮತ್ತು ಏನೋ ಒಂದು ಸೆಲೆಕ್ಟ್ ಮಾಡ್ತಾರೆ, ನಮ್ಮಂಥವ್ರು ತುಂಬ ಜನ ಕಳಿಸ್ತಿರ್ತಾರೆ, ಅದೆಲ್ಲ ವರ್ಕ್ ಆಗಲ್ಲ ಅನ್ನೋದು ನನ್ನ ನಂಬಿಕೆ ಆಗಿತ್ತು.
ಓಕೆ.
ಸೊ ಕೋಇನ್ಸಿಡೆನ್ಸ್, ನಾವು ಒಂದು ತಿಂಗಳಿಗೇ ಅವನು ಮಾಲ್ತೇಶ್ ಹಿಂಗೆ ಫೋಟೋ ಕಳಿಸಿದ್ರು. ಅಷ್ಟೊತ್ತಿಗೆ ರೋಹಿತ್ ನನಗೆ ಫಸ್ಟ್ ಕಾಲ್ ಮಾಡಿದ್ದು ರೋಹಿತ್.
Okay okay.
Rohit ಯಾವಾಗಲೂ thanks ಹೇಳ್ತಿರ್ತೀನಿ ಈಗಲೂ. ಅವ್ರು ಫೋನ್ ಮಾಡಿದ್ರು, ಹಿಂಗೆ ಒಂದು ಪುಟ್ಟ ಪಾತ್ರ ಇದೆ, ಡೈಲಾಗು ಇರುತ್ತೆ, 1.5 ಲೈನ್ 2 ಲೈನ್ ಇರುತ್ತೆ, ತೊಂದರೆ ಇಲ್ವಾ, ಒಂದು ಕ್ಯಾರೆಕ್ಟರ್ ಮಾಡ್ಬೋದಾ ನೀವು ಅಂತ.
Okay.
ಅಯ್ಯೋ ಬರ್ಗೆಟ್ಗೆ ಸಾಯ್ತಿದ್ವಿ ನಾವು, ಅಯ್ಯೋ ರಾಜ್ ಸರ್ ಜೊತೆ ನಾನು ಅಯ್ಯೋ ಮಾಡ್ತೀನಿ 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 ಅಂತ ಕಾಯ್ತಿದ್ವಿ.
Okay.
ಅದೆಂತ ಒಂದು ತಿಂಗಳಲ್ಲೇ ಇದಾಗಿರೋದು.
Okay.
ಬೇರೆ ಸಿನಿಮಾದಲ್ಲಿ ಮಾಡ್ತಿದ್ನೋ ಇಲ್ವೋ ಗೊತ್ತಿಲ್ಲ ನನಗೆ, ಬಟ್ ಇದರಲ್ಲಂತೂ ಮಾಡೇ ಮಾಡ್ತೀನಿ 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 ಅಂತ ಅಂದೆ. ನೆಕ್ಸ್ಟ್ ಡೇನೇ ಆಡಿಷನಿಗೆ ಬರೋಕ್ಕೆ ಹೇಳಿದ್ರು.
ಹ್ಞೂ. ಹ್ಞೂ.
ನಾ ಕೊಟ್ಟರು, ನೀವು ಹೋಗಿರಿ, ಅಲ್ಲಿ ತುಂಬ ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾರೆ ಲೈಟರ್ ಬುದ್ಧ ಪ್ರೊಡಕ್ಷನ್ ಹೌಸಲ್ಲಿ. ಅಬ್ಬಾ ಎಲ್ಲರೂ ತುಂಬ ಚೆನ್ನಾಗಿದೆ ಅವ್ರ ಕಮ್ಯುನಿಕೇಷನ್.
ಕರೆಕ್ಟ್. ಹ್ಞೂ.
ಸೊ ಮತ್ತೆ ಫೋನ್ ಮಾಡಿದ್ರು, ಇಷ್ಟು ಗಂಟೆಗಲ್ಲಿ ಹೋಗಿ ಅಂದರು. ಮತ್ತೆ ಲೊಕೇಶನ್ ಹತ್ರ ಹೋಗಿದ್ದೀರಾ, ಇಲ್ಲ ಅಪಾರ್ಟ್ಮೆಂಟಲ್ಲಿ ನೋಡಿ ಈ ನಂಬರಿಗೆ ಹೋಗಿ ಅಂತಂದರು. ಓಪನ್ ಮಾಡಿದ್ರೆ ರಾಜ್ ಸರ್. ನಾನು ಬರೀ ಇಂಟರ್ವ್ಯೂಲಿ ನೋಡ್ತಿದ್ದೆ ರಾಜ್ ಸರ್ನ.
ಹ್ಞೂ. ಓಕೆ.
ಓ ಏ ಬನ್ನಿ ಮೇಡಮ್ ಬನ್ನಿ ಮೇಡಮ್ ಅಂತ ಅಂದರು. ಹಿಂಗೆ ಸೋಫಾ ಮೇಲೆ ಆ ತುದಿಲಿ ನಾನು ಕೂತೆ, ಇಲ್ಲಿ ತುದಿಲಿ ಕೂತ್ರು.
ಓಕೆ.
ಒಂದು ಲ್ಯಾಪ್ಟಾಪ್ ಕೊಟ್ಟರು, ತೊಗೊಳ್ಳಿ ಇದನ್ನು ಡೈಲಾಗ್ ನೋಡ್ಕೊಳ್ಳಿ ಅಂತಂದರು. 2 ಡೈಲಾಗ್ ಅಷ್ಟೇ ನೋಡ್ಕೊತಿದ್ದೆ. ಅವ್ರ ಮೊಬೈಲ್ ನೋಡ್ತಾ ಅವ್ರು ಏನೋ ಕೂತಿದ್ರು ಹಿಂಗೆ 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 ಕುಕ್ಕರ್ಗಾಲಲ್ಲಿ ಕೂತ್ಕೊಂಡು, ಮೇಡಮ್ ಓಕೆನಾ ಅಂತ ಅಂದರು.
ಓಕೆ. ಓಕೆ. ಹಾಂ.
ಹಾಂ ತೊಗೊಳ್ಳಿದೆ ಡೈಲಾಗು ಅಂತ ಅಂದರು. ನಾವು ಕೆಲವೊಂದು ಸಿನಿಮಾದಲ್ಲಿ ಆಡಿಷನ್ ಅಂತ ಅಂದರೆ ಕ್ಯಾಮ್ರಾ ಎಲ್ಲ ಇಟ್ಬಿಟ್ಟು ನಮ್ಗೆ ಅವೆಲ್ಲ ಅದು ಇದನ್ನು ನೋಡಿದ ತಕ್ಷಣವೇ ಭಯ ಆಗ್ತಿರತ್ತೆ, ಏನು ಮಾಡೋದು ಏನು ಅಂತ. ಆಮೇಲೆ ಆ ಕ್ಯಾರೆಕ್ಟರ್ ಬಗ್ಗೆನೇ ಎಕ್ಸ್ಪ್ಲೇನ್ ಮಾಡಿದ್ರು. ಇರೋ 2 ಲೈನ್ ಕ್ಯಾರೆಕ್ಟರು, ಆ ಪುಟ್ಟ ಪಾತ್ರ, ಅದು ಕೂಡ ಅವ್ರಿಗೆ ಅಷ್ಟು ಇಂಪಾರ್ಟೆಂಟ್.
ಹ್ಞೂ.
ಒಂದು ಸಣ್ಣ ಈ ಸಿನಿಮಾದಲ್ಲಿ ಒಂದು ಸ್ಕ್ರೀನಲ್ಲಿ ಹಿಂಗೆ ಪಾಸ್ ಆಗ್ತಾರೆ ಅಂದರೂ ಇಂಪಾರ್ಟೆಂಟ್ ಅವ್ರಿಗೆ. ಅದನ್ನೂ ಇದಕ್ಕೆ ಸೂಟ್ ಆಗ್ತಾರಾ ಅಂತ ನೋಡೇ ಅವ್ರು ತೊಗೊಳೋದು. ಅಬ್ಬಾ ನಮಗೆ ಅದೇನಾಗೋ ಹಾಂ ಸರ್ ಹಾಂ ಸರ್ ಅಂತಂದೆ ಅವೆಲ್ಲ ಹೇಳಿ.
ಓಕೆ.
ಮತ್ತು ಅವ್ರು ಎಷ್ಟು ಸೆನ್ಸಿಬಲ್ ಅಂದರೆ ಸರು, ಬಹುಶಃ ಅಲ್ಲಿ ನಾನು ಒಬ್ಬಳೇ ಇದ್ದೀನಿ, ಏನಾರು ಒಬ್ಬನೇ ಇದ್ದೀನಿ, ಏನಾರು ಹುಡುಗಿ ಏನಾರು ಅನ್ಕೊತಾರೇನೋ ಅದಿರುತ್ತಲ್ಲ.
ಹಾಂ ಹಾಂ.
ಬಹುಶಃ ಹುಡುಗರೆಲ್ಲ ಈಗ ಬರ್ತಾಯಿದ್ದಾರೆ 10 ಗಂಟೆ ಅಲ್ವಾ, ತೊಂದರೆ ಆಯಿತಾ, ದೂರದಿಂದ ಬಂದಿದ್ದೀರಿ ಅನ್ಸುತ್ತೆ.
ಅದೇ ಅದೇ ಅದೇ. ಹಾಂ.
ಇಲ್ಲ ಸರ್ ಇಲ್ಲೇ ಮನೆ ಅಂತ. ಹಾಂ ಹೋಗಿ ಬನ್ನಿ, ಮಿಕ್ಕಿದೆಲ್ಲ ನಮ್ಮ ಹುಡುಗರು ಅಪ್ಡೇಟ್ ಮಾಡ್ತಾರೆ ನಿಮಗೆ, ಮಿಕ್ಕಿದೆಲ್ಲ ಅಲ್ಲಿ ಸೀನಲ್ಲಿ ಇಂಪ್ರೂವೈಸ್ ಮಾಡೋಣ ಅಂತ ಅಂದರು.
ಓಕೆ. ಓಕೆ.
ವಾ, ಗ್ರೇಟ್ ಎಕ್ಸ್ಪೀರಿಯನ್ಸ್. ಅದಕ್ಕೆ ಪದೇ ಪದೇ ಹೇಳೋದು, ಹೊಸಬ್ರಿಗೆ ಅವ್ರ ಹತ್ರ ಕೆಲಸ ಮಾಡೋ ಅವಕಾಶ ಸಿಗಬೇಕು, ಒಂದು ದೊಡ್ಡ ಕಾನ್ಫಿಡೆನ್ಸ್ ಬರುತ್ತೆ ಅಂತ.
ಅದಾದಮೇಲೆ ಟೋಬಿ ಹಾಗೆ.
ಅದಾದಮೇಲೆ ಟೋಬಿಗೂ ಅಷ್ಟೇ. ಅದಾದಮೇಲೆ ಏನು ಒಂದು 2 ಅವರ್ಸಲ್ಲಿ ಸ್ವಾತಿ ಮುತ್ತಿನ ಮಳೆ ಹನಿಯಲ್ಲಿ ಹಿಂಗೆ ಹೋಗಿ ಬಂದಿದ್ದು ನಾನು. ಅದಾದಮೇಲೆ ಟೋಬಿಗೆ ಅವಕಾಶ ಸಿಕ್ತು, ಅದಕ್ಕೂ ಆಡಿಷನ್ ಮಾಡಿದರು. ಆಡಿಷನ್ ಮಾಡಿ ಅಲ್ಲಿ ಪಾತ್ರ ಸೂಟ್ ಆಗ್ತಾರೆ ಅಂತ ಅಂದು ಅಲ್ಲಿಗೆ ಹೋಗಿದ್ದು.
ತುಂಬ ಅಂದರೆ ಎಲ್ಲ ಆರ್ಟಿಸ್ಟ್ಗಳಿಗೂ ಈ ಥರದ್ದೊಂದು ಸಕ್ಸಸ್ ಬೇಕು ಅಥವಾ ಒಳ್ಳೆ ರೀಚ್, ಜನ ನಮ್ಮ ಕೆಲಸನ ಗುರುತಿಸ್ಬೇಕು ಅನ್ನುವಂತಹ ಒಂದು ಆಕಾಂಕ್ಷೆ ಅಂತೂ ಇದ್ದೇ ಇರುತ್ತೆ. ಬಟ್ ತುಂಬ ನೀವು ಲೋ ಪ್ರೊಫೈಲ್ ಮೇಂಟೈನ್ ಮಾಡ್ತೀರಾ ಆ್ಯಕ್ಚುಲಿ. ಜಾಸ್ತಿ ಅಂದರೆ ಹೇಳ್ಕೊಳ್ಳೋದು ಅಥವಾ ಆ ಥರದ್ದೆಲ್ಲ ಏನಿಲ್ಲ. ಬಟ್ ಸ್ಟಿಲ್ ಈಗ ಜಾಸ್ತಿ ಜನ ಇವಾಗ ತುಂಬ ನಿಮ್ಮ ಕೆಲಸನ ಗುರುತಿಸುವಂತಹ ಒಂದು ಕೆಲಸ ಅಂತೂ ಆಗಿದೆ ಆ್ಯಕ್ಚುಲಿ. ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ಇವಾಗ ಅಂತ?
ಏನಿಲ್ಲ, ಮಾಮೂಲಿ ಖುಷಿ ಇದೆ ಅಷ್ಟೇ. ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು, ಭಯ ಇದೆ ನೆಕ್ಸ್ಟ್ ಸಿನಿಮಾದಲ್ಲಿ.
ಓಕೆ.
ಅದಕ್ಕೆ ಯಾರೋ ಮೆಸೇಜ್ ಮಾಡಿದರು, ಅದಕ್ಕೆ ಹೇಳ್ತಿದ್ದೆ, ಈಗ ಎಲ್ಲರೂ ಹೊಗಳ್ತಿದ್ದೀರಾ, ನೆಕ್ಸ್ಟ್ ಸಿನಿಮಾದಲ್ಲಿ ಏನಾದ್ರು ನಾನು ಸರಿಗೆ ಮಾಡಿಲ್ಲ ಅಂದರೆ ನೀವೇ ಎಲ್ಲರೂ ಸೇರಿ ಮಾರಿ ಹಬ್ಬ ಮಾಡ್ತೀರಾ ನನಗೆ, ಅದೇ ಭಯ ನನಗೆ ಅಂತ ಅಷ್ಟೇ.